ಹಾಯ್ ಫ್ರೆಂಡ್ಸ್, Raita Bandu ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಸೊಪ್ಪು ಕೃಷಿಯ ಬಗ್ಗೆ ತಿಳಿಸ್ತಾ ಹೋಗ್ತೀನಿ. ಈ ಸೊಪ್ಪು ಕೃಷಿಯಲ್ಲಿ ಏನು ಲಾಭ ಆಗಲ್ಲ ಅಂತಂದೇಳಿ ವಿಡಿಯೋನ ನೆಗ್ಲೆಕ್ಟ್ ಮಾಡಬೇಡಿ, ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಆವಾಗ ನಿಮಗೆ ಈ ಸೊಪ್ಪು ಕೃಷಿಯಲ್ಲಿ ಯಾವ ರೀತಿ ಲಾಭ ಸಿಗುತ್ತೆ, ಯಾವ ರೀತಿ ನಾವು ಈ ಸೊಪ್ಪು ಕೃಷಿಯಲ್ಲಿ ಒಂದೇ ತಿಂಗಳಲ್ಲಿ ನಾವು ಲಾಭವನ್ನು ಪಡಿಬಹುದು ಅನ್ನೋದನ್ನು ಸಹ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊಪ್ಪು ಕೃಷಿಯ ಬಗ್ಗೆ ಇವತ್ತು ಸಂಪೂರ್ಣವಾಗಿ ನೋಡ್ತಾ ಹೋಗೋಣ. ಅಂದರೆ ಸೊಪ್ಪು ಕೃಷಿಯಲ್ಲಿ ಯಾವೆಲ್ಲ ಸೊಪ್ಪು ಕೃಷಿಯನ್ನು ಮಾಡ್ಬೋದು, ಯಾವುದೆಲ್ಲ ಬೇಡಿಕೆ ಇರುತ್ತೆ, ಹಾಗೆ ಯಾವ ತಿಂಗಳಲ್ಲಿ ಇದು ಯಾವ ಟೈಮಿಗೆ ನಾವು ಸೊಪ್ಪು ಕೃಷಿಯನ್ನು ಮಾಡಬೇಕು, ಹಾಗೆ ಯಾವೆಲ್ಲ ರೇಟ್ ಮಾರ್ಕೆಟಲ್ಲಿ ಇರುತ್ತೆ ಅನ್ನೋದರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ಮತ್ತು ಇದರಿಂದ ಯಾವ ರೀತಿ ಲಾಭ ಆಗುತ್ತೆ ಅನ್ನೋದನ್ನು ಸಹ ಇವತ್ತು ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವು ಏನಾದರೂ ಒಂದು ತಿಂಗಳಲ್ಲಿ ಆದಾಯ ಮಾಡ್ಕೊಳ್ಬೇಕು, ನಮಗೆ ಒಂದು ತಿಂಗಳಿಗೆ ಲಾಭ ಬೇಕನ್ನೋರು ಈ ಸೊಪ್ಪು ಕೃಷಿಯನ್ನು ಮಾಡಿ ಒಂದೇ ತಿಂಗಳಿಗೆ ನೀವು ಆದಾಯವನ್ನು ಪಡ್ಕೊಳ್ಬಹುದಾಗಿರುತ್ತೆ. ಈಗ ನಾವು ಟೊಮೊಟೊ ಅಥವಾ ಇನ್ಯಾವುದು ಬೆಳೆ ಹಾಕಿ 2-3 ತಿಂಗಳ ಕಾಯೋ ಬದಲು ಈ ಸೊಪ್ಪು ಕೃಷಿಯನ್ನೇ ನೀವು ಅಂತರ್ ಬೆಳೆಯಾಗಿ ಮಾಡಿ ಅಥವಾ ನಿಮ್ಮ ಹೊಲದಲ್ಲಿ ನೀವು ಮೇನ್ ಬೆಳೆಯಾಗಿ ಮಾಡಿ ಸಹ ಆ ಒಂದೇ ತಿಂಗಳಲ್ಲಿ ನೀವು ಲಾಭವನ್ನು ಪಡಿಬಹುದಾಗಿರುತ್ತೆ. ಈ ಸೊಪ್ಪು ಕೃಷಿಯನ್ನು ಅಂತರ್ ಬೆಳೆಯಾಗಿ ಮಾಡೋದ್ರಿಂದ ಇನ್ನೂ ಹೆಚ್ಚಿನ ಅನುಕೂಲ ನಿಮಗೆ ಸಿಗುತ್ತೆ. ಎರಡು ಬೆಳೆಯಲ್ಲಿ ನಿಮಗೆ ಲಾಭವನ್ನು ಪಡಿಬಹುದಾಗಿರುತ್ತೆ. ನೀವು ಇದನ್ನು ಮೆಣಸಿನಕಾಯಿ ಆಗಿರ್ಬೋದು ಅಥವಾ ಟೊಮೊಟೊ ಆಗಿರ್ಬೋದು, ಈ ರೀತಿ ಬೆಳೆಗಳಲ್ಲಿ ಅಂತರ್ ಬೆಳೆಯನ್ನು ಸಹ ಮಾಡಬಹುದಾಗಿರುತ್ತೆ. ಅಂತರ್ ಬೆಳೆ ಮಾಡೋದ್ರಿಂದನೂ ಸಹ ಎರಡರಿಂದನೂ ಆದಾಯವನ್ನು ನೀವು ಪಡಿಬಹುದಾಗಿರುತ್ತೆ. ನಾನು ಆಗಲೇ ಹೇಳಿದ ಹಾಗೆ ನೀವು ಒಂದು ತಿಂಗಳಿಗೆ ಲಾಭ ಯಾವ ರೀತಿ ಪಡಿಬೋದು ಅಂದರೆ, ನೀವು ಯಾವುದೇ ರೀತಿಯ ಸೊಪ್ಪು ಕೃಷಿ ಮಾಡಿದ್ರು ಸಹ ಅದು ನಿಮಗೆ 20ರಿಂದ 25 ದಿನಗಳಲ್ಲಿ ನಿಮಗೆ ಕಟಾವಿಗೆ ಬರುತ್ತೆ. ನೀವು ನಾಟಿ ಮಾಡಿದ ನಂತರ 25 ದಿನಗಳಲ್ಲಿ ನೀವು ಕಟಾವು ಮಾಡಿ ನೀವು ಮಾರ್ಕೆಟ್ಗೆ ಕಳಿಸ್ಬಹುದಾಗಿರುತ್ತೆ. ಹಾಗಾಗಿ ನೀವು ಒಂದೇ ತಿಂಗಳಲ್ಲಿ ನೀವು ಇಳುವರಿಯನ್ನು ಪಡ್ಕೊಂಡು ನೀವು ಮಾರ್ಕೆಟ್ಗೆ ಮಾರೋದ್ರಿಂದ ನಿಮಗೆ ಲಾಭವನ್ನು ಪಡಿಬಹುದಾಗಿರುತ್ತೆ. ಅಥವಾ ಅಂತರ್ ಬೆಳೆ ಮಾಡೋದ್ರಿಂದ ಈಗ ನೀವು ಟೊಮೊಟೊ ಅಥವಾ ಏನೋ ಬೆಳೆ 3 ತಿಂಗಳ ಬೆಳೆ ಮಾಡಿರ್ತೀರ, ಅದರಲ್ಲಿ ನಡುಕ್ಕೆ ನಮಗೆ ಆದಾಯ ಬೇಕನ್ನೋರು ಅಥವಾ ಆ ಟೊಮೊಟೊ ಅಥವಾ ಇನ್ಯಾವುದೇ ಬೆಳೆಯ ಮೇಂಟೆನೆನ್ಸ್ಗೆ ನಮಗೆ ಆದಾಯ ಖಂಡಿತವಾಗಿ ಬೇಕಾಗಿರುತ್ತೆ. ಅದರ ನಡುಕ್ಕೆ ನೀವು ಸೊಪ್ಪು ಕೃಷಿಯನ್ನು ಅಂತರ್ ಬೆಳೆಯಾಗಿ ಮಾಡೋದ್ರಿಂದ ಅದರಿಂದ ಬಂದಂಥ ಆದಾಯದಿಂದ ನೀವು ಕೃಷಿಯಲ್ಲಿ ಬೇಕಾದಂತಹ ಖರ್ಚು ಏನಿರುತ್ತೋ ಅದನ್ನು ನೀವು ತೆಗಿಬಹುದಾಗಿರುತ್ತೆ. ಈ ರೀತಿಯಲ್ಲಿ ನೀವು ಎರಡು ಬೆಳೆಗಳನ್ನು ಮಾಡಿದಾಗ ಮಾತ್ರ ನೀವು ಒಂದರಲ್ಲಿ ಲಾಭವನ್ನು ಪಡೆಯಬಹುದಾಗಿರುತ್ತೆ. ಯಾಕೆಂದರೆ ಮಾರ್ಕೆಟಲ್ಲಿ ಒಂದಕ್ಕೆ ಡಿಮ್ಯಾಂಡ್ ಇರುತ್ತೆ, ಇನ್ನೊಂದಕ್ಕೆ ಡಿಮ್ಯಾಂಡ್ ಇಲ್ಲದೆ ಇರುವಂತಹ ಚಾನ್ಸಸ್ ಇದೆ. ಹಾಗಾಗಿ ಈ ರೀತಿ ಅಂತರ್ ಬೆಳೆ ಮಾಡೋದ್ರಿಂದ ಯಾವುದಾದ್ರೂ ಒಂದಲ್ಲಿ ನಿಮಗೆ ಲಾಭವನ್ನು ಪಡೆಯಬಹುದಾಗಿರುತ್ತೆ. ಮತ್ತು ನಿಮಗೆ ಬೇಕಾದಂತಹ ಖರ್ಚಿನ ದಿನನಿತ್ಯದ ಖರ್ಚಿಗೆ ನಿಮಗೆ ಈ ಸೊಪ್ಪು ಕೃಷಿಯಲ್ಲಿ ನೀವು ಉತ್ತಮವಾದಂತಹ ಆದಾಯವನ್ನು ಪಡೆಯಬಹುದು ಮತ್ತು ನಿಮ್ಮ ದಿನನಿತ್ಯದ ಜೀವನ ಸಹ ನಡೆಯುತ್ತೆ. ನೀವು ಈ ಸೊಪ್ಪು ಕೃಷಿಯನ್ನು ನೀವು 1 ಎಕರೆ 2 ಎಕರೆ ಮಾಡುವಂಥ ಅವಶ್ಯಕತೆ ಇರಲ್ಲ. ನಿಮ್ಮದು 10 ಗುಂಟೆ ಜಾಗ ಇದ್ರೆ 10 ಗುಂಟೆಯಲ್ಲಿ ಮಾಡ್ಬೋದು, 5 ಗುಂಟೆ ಇದ್ರೆ 5 ಗುಂಟೆಯಲ್ಲಿ ಮಾಡ್ಬೋದು, ಅಥವಾ ಅರ್ಧ ಎಕರೆ ಇತ್ತಂದ್ರೆ ಅರ್ಧ ಎಕರೆಯಲ್ಲಿ ಸಹ ನೀವು ಈ ಸೊಪ್ಪು ಕೃಷಿಯನ್ನು ಮಾಡ್ಬೋದು. ಕಡಿಮೆ ಜಾಗದಲ್ಲೇ ನೀವು ಲಾಭವನ್ನು ಪಡಿಬೇಕಾದಲ್ಲಿ ಈ ಸೊಪ್ಪು ಕೃಷಿಯನ್ನು ಮಾಡಬೇಕಾಗತ್ತೆ. ನಿಮಗೆ ಜಮೀನು ಬಹಳ ಇಲ್ಲ, ಸ್ವಲ್ಪ ಇದೆ ಅನ್ನೋರು ಸಹ ಈ ಸೊಪ್ಪು ಕೃಷಿಯನ್ನು ಮಾಡೋದ್ರಿಂದ ಆದಾಯವನ್ನು ಪಡಿಬಹುದು. ಅಕಸ್ಮಾತ್ ನಾವು 1 ಎಕರೆ ಅಥವಾ 1.5 ಎಕರೆಯಲ್ಲಿ ನಾವು ಈ ಸೊಪ್ಪು ಕೃಷಿಯನ್ನು ಮಾಡ್ಬೇಕು ಅನ್ಕೊಂಡಿದ್ವಿ ಅಂದ್ರೆ ನೀವು ಬೇರೆ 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 ರೀತಿಯ ಸೊಪ್ಪುಗಳನ್ನು ಮತ್ತೆ ಬೇರೆ ಬೇರೆ ಕಾಲಕ್ಕೆ ನೀವು ಮಾಡಬಹುದಾಗಿರುತ್ತೆ. ಅಂದ್ರೆ ಒಂದೇ ಸಮನೆ ನೀವು 1 ಎಕರೆ ಅಥವಾ 1.5 ಎಕರೆಯಷ್ಟು ಮಾಡಬೇಡಿ. ಅದನ್ನು ನೀವು ಹಂತ ಹಂತವಾಗಿ ಅಂದರೆ ತಿಂಗಳ ತಿಂಗಳಿಗೆ ಬರುವ ಹಾಗೆ ನೀವು ಒಂದಾದ ನಂತರ ಒಂದು ಬರುವ ಹಾಗೆ ನೀವು ನಾಟಿಯನ್ನು ಮಾಡ್ಕೊಳ್ಬೇಕಾಗತ್ತೆ. ಒಂದೇ ಟೈಮಲ್ಲಿ ನೀವು ಎಲ್ಲವನ್ನು ನಾಟಿ ಮಾಡಬೇಡಿ. ಇವತ್ತು ನಾನು ಯಾವ ರೀತಿ ನಾಟಿ ಮಾಡಬೇಕು ಹಾಗೆ ಏನಂತ ಮುಂದೆ ತಿಳಿಸ್ಕೊಡ್ತೀನಿ. ಮೊದಲಿಗೆ ಈ ಸೊಪ್ಪು ಕೃಷಿಯಲ್ಲಿ ಯಾವ್ಯಾವ ಬರ್ತಾವಂತ ನೋಡ್ತಾ ಹೋಗೋಣ. ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ, ಆಗ ಮಾತ್ರ ನಿಮಗೆ ಅರ್ಥ ಆಗುತ್ತೆ. ನೀವೇನಾದ್ರು ಮೊದಲ ಸಲ ನಮ್ಮ ಚಾನಲ್ ವಿಸಿಟ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಕಾಣುವಂಥ ಬೆಲ್ ಐಕನ್ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಆಲ್ ಅಂತ ಸೆಲೆಕ್ಟ್ ಮಾಡೋದ್ರಿಂದ ನಾವು ಮುಂದೆ ಹಾಕುವಂಥ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ಇದೇ ರೀತಿ ವಿಡಿಯೋಗಳನ್ನು ನೀವು ನೋಡ್ಬೋದಾಗಿರುತ್ತೆ. ಬನ್ನಿ ಈಗ ವಿಡಿಯೋ ನೋಡೋಣ. ನಮಗೆ ಯಾವುದೆಲ್ಲ ಸೊಪ್ಪು ಕೃಷಿಯನ್ನು ಮಾಡ್ಬೋದು ಅಂತ ಬಂದಾಗ ಮೇನಾಗಿ ನಾವು ಕೊತ್ತಂಬರಿ ಸೊಪ್ಪು ಕೃಷಿಯನ್ನು ಮಾಡ್ಬೋದು, ಹಾಗೆ ಪಾಲಕ ಮತ್ತು ಉಳ್ಚಿಕ, ಮೆಂತ್ಯ ಸೊಪ್ಪು, ಹಾಗೆ ಸಬ್ಬಸ್ಗಿ, ಹೀಗೆ ಹಲವಾರು ರೀತಿಯಲ್ಲಿ ನಾವು ಸೊಪ್ಪು ಕೃಷಿಯನ್ನು ಮಾಡ್ಬೋದಾಗಿರುತ್ತೆ. ನಿಮ್ಮ ಕಡೆ ಮಾರ್ಕೆಟಲ್ಲಿ ಯಾವುದು ನಿಮ್ಮ ಜನ ಅತಿ ಹೆಚ್ಚಾಗಿ ಬಳಸ್ತಾ ಇರ್ತಾರೆ ಅಂಥ ಸೊಪ್ಪು ಕೃಷಿಯನ್ನು ನೀವು ಮಾಡಬೇಕಾಗಿರುತ್ತೆ. ಮೇನಾಗಿ ಜಾಸ್ತಿ ಮಾಡುವಂಥದ್ದು ಈ ಪಾಲಕ ಆಗಿರ್ಬೋದು, ಹುಳಿಚಿಕ್ಕ ಆಗಿರ್ಬೋದು, ಕೊತ್ತಂಬರಿ, ಮೆಂತೆ ಇದನ್ನು ಭಾಳವಾಗಿ ಮಾಡ್ತಾರೆ. ಕೊತ್ತಂಬರಿ ಮತ್ತು ಮೆಂತೆಯನ್ನು ಆಲ್ಮೋಸ್ಟ್ ಆಲ್ ಭಾಳ ರೈತರು ಈ ಸೊಪ್ಪು ಕೃಷಿಯನ್ನೇ ಭಾಳ ಮಾಡುವಂಥದ್ದು. ಇನ್ನು ಈ ಸೊಪ್ಪು ಕೃಷಿಯನ್ನು ನಾವು ಯಾವ ಟೈಮಲ್ಲಿ ಮಾಡಬೇಕಂತ ಬಂದಾಗ ನೀವು ಮಳೆಗಾಲದಲ್ಲಿ ಜೂನ್ ಜುಲೈ ಆ ಟೈಮಲ್ಲಿ ನೀವು ಮಳೆಗಾಲದಲ್ಲಿ ಸಹ ನೀವು ಈ ಸೊಪ್ಪು ಕೃಷಿಯನ್ನು ಮಾಡಿದಾಗ ಉತ್ತಮವಾದಂಥ ಇಳುವರಿಯನ್ನು ಪಡಿಬೋದು. ಹಾಗೆ ಬೇಸಿಗೆಯಲ್ಲಿ ಸಹ ಮಾಡ್ಬೋದು, ಸ್ವಲ್ಪ ಇಳುವರಿ ಕಡಿಮೆ ಆಗ್ಬೋದು, ಆದರೆ ಬೇಸಿಗೆಯಲ್ಲೂ ಸಹ ನಿಮಗೆ ಉತ್ತಮವಾದಂತಹ ಆದಾಯವನ್ನು ನೀವು ಪಡ್ಕೊಳ್ಬಹುದಾಗಿರುತ್ತೆ. ಚಳಿಗಾಲದಲ್ಲಿ ಮಾತ್ರ ಈ ಸೊಪ್ಪು ಕೃಷಿಯನ್ನಾಯಿತು ಅಥವಾ ತರಕಾರಿಗೆ ಸಂಬಂಧಪಟ್ಟ ಕೃಷಿಯನ್ನು ಸ್ವಲ್ಪ ಕಡಿಮೆ ಮಾಡಿ, ಏಕೆಂದರೆ ಇಲ್ಲಿ ರೋಗಗಳು ಬರುವ ಚಾನ್ಸಸ್ ಅತಿ ಹೆಚ್ಚಾಗಿರುತ್ತೆ. ಹಾಗಾಗಿ ಈ ಚಳಿಗಾಲದಲ್ಲಿ ಈ ಸೊಪ್ಪು ಕೃಷಿ ಆಯಿತು ಅಥವಾ ತರಕಾರಿ ಕೃಷಿ ಆಯಿತು ಇದನ್ನು ಕಡಿಮೆ ಮಾಡಬೇಕಾಗತ್ತೆ. ನೀವು ಬೇಸಿಗೆ ಮತ್ತು ಮಳೆಗಾಲದಲ್ಲಿ ಕಂಟಿನ್ಯೂ ಆಗಿ ನೀವು ಬೇಕಾದರೆ ಈ ಸೊಪ್ಪು ಕೃಷಿಯನ್ನು ಮಾಡ್ಬೋದಾಗಿರುತ್ತೆ, ಯಾವುದೇ ರೀತಿಯ ಸಮಸ್ಯೆ ಇರಲ್ಲ. ಮಳೆ ಏನಾದ್ರು ಹೆಚ್ಚಾಯ್ತಂದ್ರೆ ಅಲ್ಲಿ ನಿಮ್ಮ ಹೊಲದಲ್ಲಿ ನೀರು ನಿಲ್ಲುವಂತಹ ಪರಿಸ್ಥಿತಿ ಇರಬಾರ್ದು. ನೀರು ನಿಲ್ಲುವಂತಹ ಪರಿಸ್ಥಿತಿ ಇತ್ತಂದ್ರೆ ಅಲ್ಲಿ ಸೊಪ್ಪು ಕೆಡುವ ಚಾನ್ಸಸ್ ಇರುತ್ತೆ. ಇದು ಒಂದು ಮಳೆಗಾಲದಲ್ಲಿ ಗಮನ ಹರಿಸಿ. ಹಾಗೆ ಕಪ್ಪು ಭೂಮಿಯಲ್ಲಿ ಮಳೆಗಾಲದಲ್ಲಿ ಮಾಡೋದು ಸೂಕ್ತವಲ್ಲ. ಬೇಸಿಗೆ ಟೈಮಲ್ಲಿ ನೀವು ಬೇಕಾದರೆ ಕಪ್ಪು ಭೂಮಿಯಲ್ಲೂ ಸಹ ಮಾಡ್ಬೋದಾಗಿರುತ್ತೆ. ಇನ್ನು ನೀವು ನಾಟಿ ಮಾಡುವಾಗ ಇದನ್ನು ಹಲವಾರು ರೀತಿಯಲ್ಲಿ ನಾಟಿ ಮಾಡ್ತಾರೆ. ಅಂದರೆ ಸಾಲು ಬಿಟ್ಟು ಅದರಲ್ಲಿ ಸಹ ಬೀಜವನ್ನು ಚೆಲ್ಲಿ ನಾವು ಈರುಳ್ಳಿ ನಾವು ನಾಟಿ ಮಾಡ್ತೀವಲ್ಲ ಆ ರೀತಿಯೂ ಸಹ ನಾಟಿ ಮಾಡ್ತಾರೆ. ಇನ್ನು ಕೆಲವೊಂದಿಷ್ಟು ಜನ ಬೀಜವನ್ನು ಲೈನ್ಗೆ ಊರ್ತಾರೆ. ಅಂತರ್ಬೆಳೆ ಮಾಡೋರು ಲೈನಲ್ಲಿ ಊರ್ತಾರೆ. ಮತ್ತೆ ನಾವು ಅದನ್ನೇ ಸಪ್ರೇಟಾಗಿ ಮಾಡ್ತೀವಿ ಅನ್ನೋರು ಪಟೇವ್ ಅಂತ ಬರುತ್ತೆ, ಆ ಪಟೇವ್ ಮಾಡಿ ಅದಕ್ಕೆ ಅವರು ಬೀಜವನ್ನು ಚೆಲ್ಲಿ ಅದರ ಮೂಲಕನೂ ಸಹ ಈ ಸೊಪ್ಪು ಕೃಷಿಯನ್ನು ಮಾಡ್ತಾರೆ. ನಿಮಗೆ ಯಾವುದು ಅನುಕೂಲ ಅದರಲ್ಲಿ ನೀವು ಬೆಳಿಬಹುದಾಗಿರುತ್ತೆ. ಹಾಗೆ ಇದರಲ್ಲಿ ನೀರಿನ ನಿರ್ವಹಣೆ ಅಂತ ಬಂದಾಗ ನೀವು ಹನಿ ನೀರಾವರಿಯನ್ನು ಕೊಡ್ಬೋದು ಅಥವಾ ಪಟೇವ್ ಮಾಡಿದಲ್ಲಿ ನೀವು ಹರಿ ನೀರಾವರಿಯನ್ನು ನೀವು ಕೊಡ್ಬೋದಾಗಿರುತ್ತೆ. ಇಲ್ಲಿ ಒಂದು ತಿಂಗಳ ಬೆಳೆ ಆಗಿರೋದ್ರಿಂದ ಬಹಳ ನೀರಿನ ಅವಶ್ಯಕತೆ ಇರಲ್ಲ. ನಿಮಗೆ ಕಡಿಮೆ ನೀರು ತಂದರೂ ಸಹ ಈ ಕೃಷಿಯನ್ನು ಮಾಡಬಹುದಾಗಿರುತ್ತೆ. ಇದು ಒಂದು ಪ್ಲಸ್ ಪಾಯಿಂಟ್ ಆಗಿರುತ್ತೆ ಕಡಿಮೆ ನೀರಿರೋರಿಗೆ. ಇದು ಒಂದು ತಿಂಗಳಿಗೆ ಬರೋದ್ರಿಂದ ಕಡಿಮೆ ನೀರನ್ನು ಹಾಗಾಗಿ ಈ ಕೃಷಿಯನ್ನು ಸಹ ಈಸಿಯಾಗಿ ಮಾಡಬಹುದಾಗಿರುತ್ತೆ. ಮತ್ತೆ ಈ ಖರ್ಚಿನ ವಿಚಾರಕ್ಕೆ ಬಂದಾಗ ತುಂಬಾ ಕಡಿಮೆ ಖರ್ಚು ಇದಕ್ಕೆ ಹಿಡಿಯುವಂಥದ್ದು. ಹಾಗೆ ನಿಮ್ಗೇನಾದರೂ ಬೈ ಚಾನ್ಸ್ ಲೆಕ್ಕತ್ತಂದ್ರೆ ನೀವು ಖರ್ಚಿಗಿಂತ ತ್ರಿಬಲ್ ಪಟ್ಟು ಹೆಚ್ಚಿಗೆ ಹಣವನ್ನು ಪಡ್ಕೊಳ್ಬೋದಾಗಿರುತ್ತೆ. ಆದರೆ ಲಕ್ ಅಂತ ಅನ್ನೋಕ್ಕಿಂತ ಇಲ್ಲಿ ನಿಮಗೆ ಲಾಸ್ ಆಗುವ ಚಾನ್ಸಸ್ ತುಂಬ ಕಡಿಮೆ ಇರುತ್ತೆ. ನಿಮಗೆ ನೀವು ಹಾಕಿದಂಥ ಬಂಡವಾಳಕ್ಕೆ ಆರಾಮಾಗಿ ನೀವು ಲಾಭವನ್ನು ಪಡಿಬೋದಾಗಿರುತ್ತೆ. ನಾವು ಈಗ ಟೊಮೊಟೊ ಅಥವಾ ಇನ್ಯಾವುದೇ ಬೇರೆ ತರಕಾರಿ ಹಾಕಿ ಅದು ರೇಟ್ ಭಾಳ ಕಡಿಮೆ ಆದಾಗ ನಾವು ಭಾಳ ನೋವನ್ನು ಅನುಭವಿಸ್ಬೇಕಾಗುತ್ತೆ ಮತ್ತು ಭಾಳ ಲಾಸನ್ನು ನಾವು ಅಲ್ಲಿ ನೋಡ್ಬೇಕಾಗತ್ತೆ. ಆದರೆ ಇದರಲ್ಲಿ ಯಾವುದೇ ರೀತಿಯ ಲಾಸ್ ಆಗಲ್ಲ. ಮಿನಿಮಮ್ ನಿಮಗೆ ಲಾಭ ಅಂತೂ ಖಂಡಿತವಾಗಿ ಸಿಕ್ಕೇ ಸಿಗುತ್ತೆ. ಬೈ ಚಾನ್ಸ್ ಯಾವ ಮಾರ್ಕೆಟ್ಗೆ ಅತಿ ಹೆಚ್ಚು ಸೊಪ್ಪು ಬಂತಂದರೆ ಅಥವಾ ಅಂಥ ಸಮಯದಲ್ಲಿ ಮಾತ್ರ ಇದು ರೇಟ್ ಡೌನ್ ಆಗುವ ಚಾನ್ಸಸ್ ಇರುತ್ತೆ. ಈಗ ನಾನು ಎಷ್ಟು ಖರ್ಚಾಗುತ್ತೆ ಅನ್ನೋದು ಒಂದು ಸಂಕ್ಷಿಪ್ತ, ಅಂದರೆ ನಾನು ಎಕ್ಸಾಕ್ಟಾಗಿ ಹೇಳಲ್ಲ, ಒಂದು ಅಂದಾಜಿನ ಪ್ರಕಾರ ನಿಮಗೆ ಒಂದು ಅಂದಾಜಿನ ಪ್ರಕಾರ ನಾನು ಇವತ್ತು ತಿಳಿಸ್ಕೊಡ್ತೀನಿ. ನಾವು ಈಗ ಅರ್ಧ ಎಕರೆಗೆ ನಾವು ಸೊಪ್ಪು ಕೃಷಿಯನ್ನು ಮಾಡ್ತೀವಿ ಅಂದ್ಕೊಂಡು ನಾವು ನಿಮಗೆ ಆ ಅಂದಾಜಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಅರ್ಧ ಎಕರೆಗೆ ನೀವೇನಾದರೂ ಸೊಪ್ಪು ಕೃಷಿಯನ್ನು ಮಾಡಿದ್ರೆ ಎಷ್ಟು ಲಾಭವನ್ನು ಪಡಿಬಹುದು ಮತ್ತು ಯಾವ ರೇಟ್ ಸಿಕ್ಕರೆ ಎಷ್ಟು ಲಾಭ ಸಿಗುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನೀವು ಈಗ ನಿಮಗೆ ಅರ್ಧ ಎಕರೆ ಸೊಪ್ಪು ಕೃಷಿ ನಾಟಿ ಮಾಡುವಾಯಿತು ಅಥವಾ ಅದಕ್ಕೆ ಉಳುಮೆ ಆಯಿತು, ಅದಕ್ಕೆ ಬೇಕಾದಂಥ ಹೊಲ ಸಿದ್ಧತೆ ಆಯಿತು, ಅದೆಲ್ಲ ಸೇರಿ ನಿಮಗೆ ಖರ್ಚು ಬರುವಂಥದ್ದು. ನಾನು ಅರ್ಧ ಎಕರೆಗೆ ಹೇಳ್ತಿದ್ದೀನಿ. ಅರ್ಧ ಎಕರೆಗೆ ನಿಮಗೆ 10,000ದಿಂದ 15,000 ಒಳಗಡೆ ನಿಮಗೆ ಖರ್ಚು ಬರುತ್ತೆ. ಕಡಿಮೆ ಅಂದರೆ 10,000 ರೂಪಾಯಿ ಆಗುವುದು. ಅಥವಾ ಅಕಸ್ಮಾತ್ ನಿಮ್ಮ ಕಡೆ ಏನಾದರೂ ಆಳಿನ ಸಮಸ್ಯೆ ಇತ್ತು ಅಥವಾ ಆಳು ಹೆಚ್ಚಿಗೆ ಕೂಲಿ ಇತ್ತಂದರೆ ಒಂದು 15,000 ಒಳಗಡೆನೆ ನಿಮಗೆ ಇದರಲ್ಲಿ ನೀವು ಅರ್ಧ ಎಕರೆಗೆ ಈ ಸೊಪ್ಪು ಕೃಷಿಯ ಖರ್ಚನ್ನು ತೆಗಿಬಹುದಾಗಿರುತ್ತೆ. ಬೀಜ ಇನ್ಕ್ಲೂಡ್ ಗೊಬ್ಬರ ಎಲ್ಲ ಸೇರಿ ನಾನು ಹೇಳ್ತಾ ಇರೋದು. ಎಲ್ಲ ನೀವು ಹೊಲದ ಸಿದ್ಧತೆಯಿಂದ ಹಿಡಿದು ಅದು ಕೊಯ್ಲಾಗಿ ನೀವು ಮಾರ್ಕೆಟಿಗೆ ಹೋಗುವವರೆಗೂ ನೀವು 10,000 ಒಳಗಡೆ ನೀವು ಈ ಸೊಪ್ಪು ಕೃಷಿಯನ್ನು ಬೆಳಿಬಹುದಾಗಿರುತ್ತೆ. ಕೊತ್ತಂಬರಿ ಆಗಿರ್ಬೋದು ಅಥವಾ ಮೆಂತ್ಯ ಆಗಿರ್ಬೋದು, ಯಾವುದೇ ರೀತಿಯ ಸೊಪ್ಪನ್ನು ತಗೊಳ್ಳಿ ನೀವು ಇಷ್ಟು ಖರ್ಚು ಬರುತ್ತೆ. ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ, ಯಾಕೆಂದರೆ ಬೀಜದ ಆಯ್ಕೆದ ಮೇಲೆ ನಾವು ಹೆಚ್ಚು ಕಡಿಮೆ ರೇಟ್ ಆಗುತ್ತೆ. 15,000 ಒಳಗಡೆಗೆ ನೀವು ಯಾವುದೇ ರೀತಿಯ ಸೊಪ್ಪು ಮಾಡಿದ್ರೂ ಸಹ ಅಷ್ಟು ಖರ್ಚು ನಿಮಗೆ ಬರುವಂಥದ್ದು. ಈಗ ನೆಕ್ಸ್ಟ್ ಇನ್ನು ಇಳುವರಿ ವಿಚಾರಕ್ಕೆ ಬಂದಾಗ ನಿಮಗೆ ಯಾವುದೇ ರೀತಿಯ ಸೊಪ್ಪು ಮಾಡಿದ್ರೂ ಸಹ ಈ ಅರ್ಧ ಎಕರೆಯಲ್ಲಿ ನಿಮಗೆ ಏನಿಲ್ಲ ಅಂದ್ರೂ ಕೂಡ ಒಂದು 10,000ದಿಂದ 15,000, ಕಡಿಮೆ ಅಂದ್ರೂ ಸಹ 10,000ದಿಂದ 15,000 ಒಳಗಡೆ ನಿಮಗೆ ಸೀಡು ಅಂದರೆ ನಾವೇನು ಕಟ್ಟು ಅಂತೀವಲ್ಲ, ಮಾರ್ಕೆಟಲ್ಲಿ 10 ರೂಪಾಯಿ ಮಾರ್ತಿರ್ತಾರಲ್ಲ, 5 ರೂಪಾಯಿ 10 ರೂಪಾಯಿ ಆ ಕಟ್ಟುಗಳು ಅಂಥವು ನಿಮಗೆ ಏನಿಲ್ಲ ಅಂದ್ರೂ ಒಂದು 15,000 ಕಟ್ಟು ಅಲ್ಲಿ ನಿಮಗೆ ಅರ್ಧ ಎಕರೆ ಭೂಮಿಯಲ್ಲಿ ನಾವು ಬೆಳಿಬಹುದಾಗಿರುತ್ತೆ. ಇನ್ನು ಇಳುವರಿ ಚೆನ್ನಾಗಿ ಬೆಳೆದವರು ಅದಕ್ಕೂ ಹೆಚ್ಚು ಬೆಳೆದಂಥ ರೈತರುಗಳು ಸಹ ಇರ್ತಾರೆ. ನಮ್ಮ ಹೊಲದ ಫಲವತ್ತತೆ ಮತ್ತು ನಾವು ಯಾವ ರೀತಿ ನೋಡ್ಕೊಳ್ತೀವಿ ಅನ್ನೋದ್ರ ಮೇಲೆ ಇದು ಇಳುವರಿ ನಿರ್ಧಾರ ಆಗುತ್ತೆ. ಹಾಗೆ ವಾತಾವರಣದ ಮೇಲೆ ಸಹ ಈ ಇಳುವರಿ ನಿರ್ಧಾರ ಆಗುತ್ತೆ. ನಾನು ಒಂದು ಅಂದಾಜಿನ ಪ್ರಕಾರ ನಾನು ಹೇಳ್ತಾ ಇರುವಂಥದ್ದು. ಒಂದು 15,000 ಅಂತ ಇಟ್ಕೊಳ್ಳೋಣ. ಅದರ ಅಂದಾಜಿನ ಪ್ರಕಾರ ನಾನು ಯಾವ ರೀತಿ ಲಾಭ ನಮಗೆ ಸಿಗುತ್ತೆ ಅಂತ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಈಗ ಒಂದು ಅರ್ಧ ಎಕರೆಯಲ್ಲಿ ನಮಗೆ 15,000 ಕಟ್ಟು ನಮಗೆ ಸೊಪ್ಪು ಆಯ್ತಂದರೆ ಯಾವುದೇ ರೀತಿಯ ಸೊಪ್ಪು ತಗೊಳ್ಳಿ, 15,000 ಕಟ್ಟಾಯ್ತಂದರೆ ಅದರಲ್ಲಿ ನಮಗೆ ಮಾರ್ಕೆಟಲ್ಲಿ ಯಾವ ರೀತಿ ರೇಟ್ ಇರುತ್ತೆ ಅದರ ಮೇಲೆ ನಮ್ಮದು ಲಾಭ ನಿರ್ಧಾರವಾಗುತ್ತೆ. ಈಗ ನಮಗೆ ಫಾರ್ ಎಕ್ಸಾಂಪಲ್ 3 ರೂಪಾಯಿ ರೇಟ್ ಏನಾದ್ರು ಸಿಕ್ತಂದರೆ ಅಲ್ಲಿ ಹೋಲ್ಸೇಲಲ್ಲಿ ನಮಗೆ ಮಾರುಕಟ್ಟೆಯಲ್ಲಿ 3 ರೂಪಾಯಿ, 2 ರೂಪಾಯಿ, 5 ರೂಪಾಯಿ, 8 ರೂಪಾಯಿನೂ ಸಹ ಮಾರಿರೋರಿದ್ದಾರೆ. ಹಾಗಾಗಿ ಮಾರ್ಕೆಟಲ್ಲಿ ನೀವು ಯಾವ ರೀತಿ ಡಿಮ್ಯಾಂಡ್ ಇರುತ್ತೆ ನೋಡಿಕೊಂಡು ನೀವು ಈ ಸೊಪ್ಪು ಕೃಷಿಯನ್ನು ಮಾಡಬೇಕು ಮತ್ತು ಯಾವುದು ಮಾಡಬೇಕು ಅನ್ನೋದು ನಿಮಗೆ ಗೊತ್ತಿರಬೇಕು. ಈ ಸೊಪ್ಪು ಕೃಷಿಯಲ್ಲಿ ಮೇನ್ ನೀವು ಮಾರ್ಕೆಟ್ ತರಕಾರಿ ಕೃಷಿಯನ್ನು ಮಾಡ್ತೀರಿ ಅಂದರೆ ಮಾರ್ಕೆಟ್ ಸಂಪರ್ಕ ನಿಮಗೆ ಖಂಡಿತವಾಗಿ ಇರಬೇಕು. ಆಗ ಮಾತ್ರ ನೀವು ಲಾಭವನ್ನು ಪಡ್ಕೊಳ್ಬೋದಾಗಿರುತ್ತೆ. ಈಗ ನಾವು ಫಾರ್ ಎಕ್ಸಾಂಪಲ್ 3 ರೂಪಾಯಿ ಸಿಕ್ಕರೂ ಸಹ ಇದು ಯಾವುದೇ ರೀತಿಯ ಲಾಸ್ ಇಲ್ಲ ನಿಮಗೆ. ಯಾವುದೇ ಸೊಪ್ಪು ಕೃಷಿ ಮಾಡಿರಿ 3 ರೂಪಾಯಿ ಏನಾದರೂ ಸಿಕ್ತಂದರೆ ಲಾಸ್ ಇಲ್ಲ. ಅದರ ಒಳಗಡೆ ಬಂತಂದರೆ ಸ್ವಲ್ಪ 2 ರೂಪಾಯಿ ಸಿಕ್ಕರೂ ನೀವು ಮಾಡಿದ ಗಂಟೆಗೆ ಸ್ವಲ್ಪ ಲಾಭವನ್ನು ಪಡಿಬೋದು ಮತ್ತು ನೀವು ಮಾಡಿದ ಖರ್ಚನ್ನು ತಗೊಳ್ಬೋದು. ಆದರೆ 1 ರೂಪಾಯಿ ಸಿವಿಡಿ ಏನಾದರೂ ಆಯ್ತಂದರೆ ಅಲ್ಲಿ ಸ್ವಲ್ಪ ಕಷ್ಟ ಆಗುವಂಥದ್ದು. ಅಂದರೆ ಎಲ್ಲ ಟೈಮಲ್ಲೂ ಸಹ 1 ರೂಪಾಯಿ ಆಗಲ್ಲ, ಅದು ಡಿಪೆಂಡೆಂಟ್ ನಿಮ್ಮ ಮಾರ್ಕೆಟ್ ಮೇಲೆ ಅಥವಾ ಅಲ್ಲಿ ಬೆಳೆದಂಥ ರೈತರ ಮೇಲೆ ಡಿಪೆಂಡ್ ಆಗುತ್ತೆ. ಅತಿ ಹೆಚ್ಚು ಮಾರ್ಕೆಟಿಗೆ ಏನಾರು ಅವತ್ತು ಸೊಪ್ಪು ಬಂತಂದರೆ ಅಲ್ಲಿ ರೇಟ್ ಕಡಿಮೆ ಆಗುತ್ತೆ. ಮೀಡಿಯಮ್ ಇತ್ತಂದರೆ ಅಲ್ಲಿ ನಿಮಗೆ 2 ರೂಪಾಯಿ, 3 ರೂಪಾಯಿ, 5 ರೂಪಾಯಿ ಎಷ್ಟಂತೂ ಮಾರೇ ಮಾರುತ್ತೆ. ಒಂದೊಂದು ಸೀಸನ್ನಲ್ಲಿ ನಿಮಗೆ ಒಂದೊಂದು ಸೀಸನ್ನಲ್ಲಿ 5 ರೂಪಾಯಿ, 6 ರೂಪಾಯಿ ಸಹ ಮಾರಿರೋರಿದ್ದಾರೆ, 5 ರೂಪಾಯಿ 6 ರೂಪಾಯಿ ಸಹ ಮಾರಿರೋರಿದ್ದಾರೆ. ಅಂಥ ಟೈಮಲ್ಲಿ ನಿಮ್ದೇನಾದರೂ ಸೊಪ್ಪಿತ್ತಂದರೆ ನೀವು ಹೆಚ್ಚಿನ ಲಾಭವನ್ನೇ ನೀವು ಪಡಿಬಹುದಾಗಿರುತ್ತೆ. ಇನ್ನು ಈಗ ನಾವು 3 ರೂಪಾಯಿ ಅಂತ ಇಟ್ಕೊಂಡ್ರು ಸಹ ನಮಗೆ ಮಾರ್ಕೆಟಲ್ಲಿ ಈಗ 3 ರೂಪಾಯಿ ರೇಟ್ ಇದೆ ಅಂತ ಇಟ್ಕೊಂಡ್ರು ಸಹ ನಿಮಗೆ ಅರ್ಧ ಎಕರೆಯಲ್ಲಿ ಒಂದು 15,000 ಕಟ್ಟು ನಿಮಗೆ ಸೊಪ್ಪು ಸಿಗುತ್ತೆ. 15,000 ಇಂಟು 3 ರೂಪಾಯಿ ಮಾಡಿ ನಿಮಗೆ ಲೆಕ್ಕ ಗೊತ್ತಾಗುತ್ತೆ. 45,000 ರೂಪಾಯಿ ಅಲ್ಲಿ ನಿಮಗೆ ಆದಾಯ ಬರುವಂಥದ್ದು. ಇದು ಒಂದು ತಿಂಗಳ ಬೆಳೆ ಆಗಿರೋದ್ರಿಂದ 45,000 ರೂಪಾಯಿ ನಿಮಗೆ ಅಲ್ಲಿ ಸಿಗುತ್ತೆ. 3 ರೂಪಾಯಿ ಸಿಕ್ತಂದ್ರೆ, 2 ರೂಪಾಯಿ ಸಿಕ್ತಂದ್ರೆ ಸಹ ನಿಮಗೇನು ಲಾಸ್ ಇಲ್ಲ, ಆರಾಮಾದ ಉತ್ತಮವಾದಂಥ ಆದಾಯವನ್ನು ಪಡ್ಕೊಳ್ಬೋದು. ಅಂದರೆ ಯಾವುದೇ ರೀತಿಯ ಲಾಸ್ ಇಲ್ಲದ ರೀತಿಯ ಆದಾಯವನ್ನು ನೀವು ಇಲ್ಲಿ ಪಡಿಬಹುದಾಗಿರುತ್ತೆ. ಅಕಸ್ಮಾತ್ ನಾವು 3 ರೂಪಾಯಿ ಅಂತ ಇಟ್ಕೊಳ್ಳೋಣ, 3 ರೂಪಾಯಿ ಆದರೂ 45,000 ರೂಪಾಯಿ ಅಲ್ಲಿ ನಿಮಗೆ ಅಮೌಂಟ್ ಬರುತ್ತೆ. ಅದರಲ್ಲಿ ನೀವು ಖರ್ಚು 15,000 ರೂಪಾಯಿ ಅಂತ ನಿಮ್ಮ ಖರ್ಚನ್ನು ತೆಗೆದ್ರೆ ಅಲ್ಲಿ ಉಳಿಯುವಂಥದ್ದು 3,000. ಇನ್ನೊಂದು 5,000 ನೀವು ಮಾರ್ಕೆಟ್ ಅಥವಾ ಓಡಾಡೋ ಚಾರ್ಜ್, ಇನ್ನೂ ಎಕ್ಸ್ಟ್ರಾ ಖರ್ಚು ಅಂತ 5,000 ಅಂತ ತೆಗೆದ್ರು ಸಹ ಇನ್ನು 25,000 ನಿಮಗೆ ಅಲ್ಲಿ ಉಳಿಯುವಂಥದ್ದು. ಇದು ಒಂದು ತಿಂಗಳಿಗೆ ನೀವು ಸೊಪ್ಪಿನ ಕೃಷಿಯಲ್ಲಿ 20,000 ರಿಂದ 25,000 ರೂಪಾಯಿ ಆದಾಯವನ್ನು ನೀವು ಇಲ್ಲಿ ಲಾಭವಾಗಿ ಪಡಿಬಹುದಾಗಿರುತ್ತೆ. ಇದು ಪ್ರತಿ ಒಂದು ತಿಂಗಳಿಗೆ ಕರೆಕ್ಟಾಗಿ ಕಟಾವಿಗೆ ಬರುವಂಥದ್ದು. ಒಂದು ತಿಂಗಳ ಆದಾಯ ನೀವು 20,000ದಿಂದ 25,000 ಆದಾಯವನ್ನು ಪಡೆಯಬಹುದು. ನೀವು ಯಾವುದೇ 3 ತಿಂಗಳ ಬೆಳೆ ಹಾಕಿದರೂ ಸಹ ಕೆಲವೊಂದು ಟೈಮಲ್ಲಿ ಈ 20,000 ಲಾಭವನ್ನು ಪಡೆಯೋದು ಸಹ ಕಷ್ಟ ಆಗುತ್ತೆ. ಕೆಲವೊಂದು ಟೈಮ್ ಟೊಮೊಟೊ ಆಗಿರ್ಬೋದು ಅಥವಾ ಬೇರೆ ತರಕಾರಿ ಕೃಷಿ ಆಗಿರ್ಬೋದು ತುಂಬ ಕಡಿಮೆ ರೇಟಾಗಿ ಲಾಸ್ ಆಗೋ ಚಾನ್ಸಸ್ ಇರುತ್ತೆ. ಆದರೆ ಈ ಸೊಪ್ಪು ಕೃಷಿಯಲ್ಲಿ ನಾವು ಮೇಂಟೈನ್ ಮಾಡಿದಲ್ಲಿ ನಾವು ಅಷ್ಟು ಲಾಸನ್ನು ಅನುಭವಿಸುವುದು ತುಂಬ ಕಡಿಮೆ ಆಗಿರುತ್ತೆ. ಹಾಗಾಗಿ ಸಾಧ್ಯವಾದಷ್ಟು ಇದನ್ನೇ ಮೇನ್ ಬೆಳೆ ಮಾಡಬೇಕಂತಲೇ ಇಲ್ಲ, ನೀವು ಮಾಡುವಂತಹ ಬೆಳೆಗಳಲ್ಲೇ ಅಂತರ್ ಬೆಳೆ ಮಾಡಿ ನೀವು ಆದಾಯವನ್ನು ಪಡ್ಕೊಳ್ಳಿ. ಅಂತರ್ ಬೆಳೆ ಮಾಡೋದ್ರ ಮೂಲಕ ನೀವು ಆದಾಯವನ್ನು ಪಡೆಯಬಹುದಾಗಿರುತ್ತೆ. ಈ ರೀತಿಯಲ್ಲಿ ನಾವು ಸೊಪ್ಪು ಕೃಷಿಯಲ್ಲಿ ಒಂದು ತಿಂಗಳ ಆದಾಯವನ್ನು ಪಡೆಯೋದ್ರ ಮೂಲಕ ನಮ್ಮ ಜೀವನವನ್ನು ನಡೆಸಬಹುದಾಗಿರುತ್ತೆ. ಇದಿಷ್ಟು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಇತರರಿಗೆ ಶೇರ್ ಮಾಡಿ. Thank you for watching.